ಕೊಟ್ಟಿದ್ದೀನಿ ನಾನು.
ಹಾಂ ಹಾಂ ಸರ್.
ಗ್ರಾನ್ಯುವಲ್ ರೂಪದಾಗ ಕೊಟ್ಟಿಲ್ಲ, ಸ್ಪ್ರೇ ಕೊಟ್ಟಿದ್ದೀನಿ, ನ್ಯಾನೋ ಯೂರಿಯಾ, ನ್ಯಾನೋ DAP ಅಂತ.
ಹಾಂ ಸರ್.
ನನಗೆ ಇಷ್ಟ ಆಗಿರೋದಂದ್ರೆ ನ್ಯಾನೋ DAP ಭಾಳ 2-3 ಕಂಪ್ನಿ ಇದೆ, ಆದ್ರೆ ಇಫ್ಕೋ ಚೆನ್ನಾಗಿದೆ ನೋಡ್ರಿ.
ಹಾಂ ಸರ್. ಹಾಂ ಹಾಂ ಸರ್.
ಅದೊಂದು ಸಜೆಷನ್ ಹೇಳಕ್ ನಾನು ಇಷ್ಟಪಡ್ತೀನಿ.
ಹಾಂ ಸರ್.
ಅಂದ್ರೆ ಒಂದು ಕಂಪ್ನಿ ಬಗ್ಗೆ ಎಲ್ಲ ನಾನು ಹೇಳೋದು, ಬೇರೆ ಕಂಪ್ನಿ DAP ಏನಾಗ್ತದೆ, ಒಡೆದೋಗ್ತಾ ಐತೆ ನೀರ್ನಾಗ ಹಾಕಿದ್ರೆ.
ಹ್ಞೂ. ಹ್ಞೂ ಹ್ಞೂ.
ಅದು ನ್ಯಾನೋ ಟೆಕ್ನಾಲಜಿ ಬಂದು ಇವ್ರದ್ದು ಇಫ್ಕೋದವ್ರದ್ದು ಚೆನ್ನಾಗಿದೆ.
ಹಾಂ ಸರ್.
ನಾವು NPK ಕೊಟ್ಟಿದ್ವಿ ಫಸ್ಟ್ DAP 75 kg, 15 kg urea, 25 kg potash ಕೊಟ್ಟಿದ್ದೀನಿ ನಾನು.
ಹಾಂ ಸರ್. ಹ್ಞೂ. ಹಾಂ ಸರ್. ಅಂದ್ರೆ ಸರ್ ಬಿತ್ತನೆ ಮೇಲ್ಗೊಬ್ಬರ ಅಂತ ನಾವ್ ಹೆಂಗೈತಿ ಅದನ್ನ ಮೂರನ್ನ ರಾಸಾಯನಿಕ, ರಂಜಕ, ಪೊಟ್ಯಾಶ್ ಮೂರು ಮಿಕ್ಸ್ ಮಾಡಿ ಸರ್.
ಮೂರನ್ನು ಮಿಕ್ಸ್ ಮಾಡಿ ಕೊಟ್ಟಿದ್ದೀನಿ.
ಹ್ಮ್.
ಅದ್ರ ಬಗ್ಗೆ boron, magnesium,
ಹ್ಮ್. Zinc sulphate.
Zinc sulphate ಕೊಟ್ಟಿದ್ದೀನಿ ನಾನು.
ಹ್ಮ್ ಹ್ಞೂ.
ಈ ಮೂರು ಮಿಕ್ಸ್ ಮಾಡಿದ್ದೀನಿ. ಕೆಲವು ಜನ ಏನಂತಾರೆ, DAP ಜೊತೆಗೆ ಜಿಂಕ್ ಕೊಟ್ರೆ ಕೆಲಸ ಆಗಲ್ಲ ಅಂತಾರೆ.
ಹ್ಮ್ ಹ್ಮ್.
ಅದು ರಾಂಗ್, ಅದೇನು ಹಂಗೇನಿಲ್ಲ, ಕೊಡ್ಬೋದು.
ಕೊಡ್ಬೋದಲ್ಲ ಸರ್?
ಕೊಡ್ಬೋದು, ಏನ್ ತೊಂದರೆ ಇಲ್ಲ, ಕೊಡ್ಬೋದು.
ಹ್ಞೂ ಸರ್.
ಫಸ್ಟ್ ಬೆಳಿಗ್ಗೆ ಇರ್ಲಿದ್ರೆ ಇರ್ಲಿಲ್ಲ.
ಆಮೇಲೆ ಎಕರೆಗೆ ಎಷ್ಟು ಕೆಜಿ ಬೀಜ ಬಿತ್ತನೆ ಮಾಡಿ ಸರ್?
8 kg ಹೋಗ್ತದೆ.
8 ಕೆಜಿ.
ವಿಶೇಷ ಏನಂದ್ರೆ ಇದಕ್ಕೆ ರೋಗ ಬರಲ್ಲ.
ಹಾಂ ಸರ್.
ಇವಾಗ ಆಲ್ರೆಡಿ ಎಲ್ಲ ಹೊಲ ಕಟಾವ್ ಮಾಡಿದ್ವಿ, 110 ದಿನ ಬೆಳೆ ಆಗಿದೆ.
ಹಾಂ ಸರ್. ಹಾಂ
ಆದ್ರೆ ರೌದಿ ಹಿಂಗೆ ಹಚ್ಚಿಗಿರ್ತದೆ.
ಹಾಂ ಹಾಂ.
ಈ ಹಚ್ಚಿಗಿರೋ ಕಾರಣದಿಂದ ಈ ತಳಿ ಬಂದು ವೇಟ್, ತೆನೆ ವೇಟ್ ಕಡಿಮೆ ಆಗಲ್ಲ.
ಹ್ಮ್ ಹ್ಮ್.
ಯಾವುದೇ ತಳಿ ಆಗ್ಲಿ ರೌದಿ ತೆನೆಕ್ಕಿಂತ ರೌದಿ ಫಸ್ಟ್ ಒಣಗಿದ್ರಿಗಿನ ವೇಟ್ ಬರಲ್ಲ, ವೇಟ್ ಬರಲ್ಲ, ಇಳುವರಿ ಯಾವಾಗ್ಲೂ ಕಟಾವ್ ಮಾಡುವಾಗೂ ಹಸಿಯಾಗಿರ್ಬೇಕು.
ಹ್ಮ್. ಅಂದ್ರೆ ಯಾವಾಗಲೂ ಹಸಿಯಾಗಿರ್ಬೇಕು ಸರ್, ಕಟಾವು ಮಾಡಿದ್ರೆ ಹಸಿ ಇರ್ಬೇಕು. ಹ್ಮ್ ಹ್ಮ್.
ಅದ್ ಮೆಕ್ಕೆಜೋಳ ಹಾಕಿದ್ವಿ.
ಜೋಳ ಹಾಕಿದ್ದು. ಹ್ಮ್.
ನಾನು ನಾನಾ ಥರದ ಸೀಡ್ಸ್ ಮಾರ್ತಾ ಇದ್ದೀನಿ.
ಹ್ಮ್.
ಈ ಮೇಜ್ನಲ್ಲೇ ಸುಮಾರು ಒಂದು 8-10 ಕಂಪ್ನಿ ಸೀಡ್ಸ್ ಮಾರ್ತಾ ಇದ್ದೀನಿ. ಆದರೆ ನನಗೆ ಇದು ಈ ತಳಿ ಇಷ್ಟ ಆಗಿದೆ.
ಹ್ಮ್.
ನಿಜವೀಡಿನವರು ಕ್ರಾಂತಿ 4144, 4144.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಬೇರೆ ಕಂಪ್ನಿ ಹೆಸರು ಹೇಳ್ಬಾರ್ದು, ಎಲ್ಲ ಕಂಪ್ನಿಗಿಂತ ಈ ತಳಿ
ಹ್ಞೂ. ಅಂದ್ರೆ ಇದನ್ನೇ ನಿಮ್ಮ. ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
100% ಕಳೆ ಕಡಿಮೆ ಆಗ್ತದೆ.
ಹ್ಞೂ ಸರ್.
ಪ್ಲಸ್ ಎರಡನೇ ಈ ಬೆಳೆ ಆದ್ಮೇಲೆ ಎರಡನೇ ಬೆಳೆ ಹಾಕಕ್ಕೂ ಈ ಬೋದ್ ಕಂಫರ್ಟ್ ಆಗುತ್ತೆ.
ಹ್ಮ್ ಹ್ಮ್.
ಎರಡನೇ ಬೆಳೆ ಹಾಕೋಕೆ ಹೆಂಗ್ ಕಂಫರ್ಟ್?
ಎಳೆ ಬೆಳೆ ಯಾವ ಥರ ಮಾಡ್ತೀವಿ ಸರ್?
ಎರಡನೇ ಬೆಳೆ ಏನಿಲ್ಲ, ಈಗ ಈ ಕಟ್ ಮಾಡಿದೀವಲ್ಲ ಇಷ್ಟೇ ಇರ್ತದೆ, ಇದನ್ನ ತೆಗಿಯಕ್ಕಾಗಲ್ಲ.
ಹ್ಞೂ ಸರ್.
ಇವಾಗ ತೆಗಿಬೇಕಂದ್ರೆ ಭಾಳ ಟೈಮ್ ಬೇಕು.
ಹಾಂ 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 ಸರ್.
ಸೆಕೆಂಡ್ ಬೆಳೆಗೆ ನಮ್ಮ ಬಳ್ಳಾರಿ ಸೈಡ್ HLC ಕಾಲೇವಲ್ಲ, ಅಷ್ಟು ಟೈಮ್ ಇರಲ್ಲ.
ಹ್ಞೂ. ಹ್ಞೂ ಸರ್.
ನಾವೇನಿದ್ರು 2-3 ದಿನದಾಗೆ ರೆಡಿ ಮಾಡ್ಕೋಬೇಕಾಗುತ್ತೆ ಈ ಹೊಲನ.
ಹ್ಞೂ ಸರ್. ಹ್ಞೂ ಸರ್.
2-3 ದಿನದಾಗ ರೆಡಿ ಮಾಡ್ಬೇಕಂದ್ರೆ ಇನ್ನು ಈ ಬೋದು ಫುಲ್ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ.
ಒಂದು ಇಲ್ಲಿ ಕಡಲೆ ಹಾಕ್ತಾರೆ ಎರಡನೇ ಬೆಳೆಗೆ, ಇಲ್ಲ ಮೆಕ್ಕೆಜೋಳ ಹಾಕ್ತಾರೆ, ಜೋಳನೂ ಹಾಕ್ತಾರೆ.
ಹ್ಞೂ ಸರ್. ಹ್ಞೂ ಸರ್.
ಕಡಲೆ ಹಾಕಿದ್ರೆ ಏನ್ ಮಾಡ್ತಾರೆ, ಅವಾಗ ಬೋದ್ ಮೇಲೆ ಅಂದ್ರೆ ಸಾಲಿನಿಂದ ಈ ಎರಡು ಸಾಲಲ್ಲದೆ ಬೋದ್ ಇರ್ತದಲ್ಲ ಮೇಲೆ, ಈ ಬೋದ್ ಮೇಲೆ ಒಂದು ಸಾಲ್ ಕಡಲೆ ಬಿತ್ತಾರೆ.
ಹ್ಞೂ ಸರ್. ಒಂದು ಸಲ ಕಡಲೆ ಬಿತ್ತಾರೆ ಸರ್.
ಇಲ್ಲಿ ಕೆಳಗೆ 2 ಸಾಲ್ ಬಿತ್ತಾರೆ.
ಹಾಂ.
ಓ, ಅದು ಟ್ರ್ಯಾಕ್ಟರ್ನೇ ಫಿಟ್ ಮಾಡ್ಬಿಟ್ಟಿರ್ತಾರೆ ಸರ್. ಅದಕ್ಕೆ
ಟೈಪ್ ಬಿತ್ತನೆ ಮಾಡ್ತಾರ ಅವರು. ಬಿತ್ತನೆ ಮಾಡೋದ ಒಂದು ಇದು, ಆಮೇಲೆ ಒಂದು ಕ್ಲೀನ್ ಬಹಳ ಮೇಂಟೆನೆನ್ಸ್ ಮಾಡ್ತಾರ, ಜೊತೆಗೆ ಒಳ್ಳೆ ಇಳುವರಿ ಪಡಿತಾರ ಅಂತಂತ ನಾವು ಕೇಳ್ತಿದ್ವಿ. ಇವತ್ತು ನಾನು ಕಣ್ಣಾರೆ ಇಲ್ಲಿ ಬಳ್ಳಾರಿಯ ಸರ್ ಊರು ಶಂಕರಬಂಡೆ ಗ್ರಾಮದಲ್ಲಿ ಇದ್ದೀನಿ.
ಶಂಕರಬಂಡೆ ಗ್ರಾಮ.
ಅವರು ಇಲ್ಲಿ ಮೆಕ್ಕೆಜೋಳ ಬೆಳೆ ಬೆಳೆದಾರ, ಸಾಲಿನ ಸಾಲು 2 ಅಡಿ ಆ ಥರ ಬೆಳೆದಾರ. ಅದು ಒಂದು ಹೊಸ ಟೆಕ್ನಾಲಜಿ. ಅವ್ರ ಸರ್ ಜೊತೆಗೆ ಮಾತಾಡ್ಕೊಂತ ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ಸರ್, ನಿಮ್ಮ ಊರು, ಇದು ನಿಮ್ದೊಂದು ಮೆಕ್ಕೆಜೋಳದ ಸಂಪೂರ್ಣ ಮಾಹಿತಿ ನೀವೇ ಹೇಳ್ಬಿಡಿ ಸರ್.
ನಮಸ್ಕಾರ. ನಮ್ಮ ಹೆಸರು ಬಂದು ಹೇಮರೆಡ್ಡಿ ಅಂತ.
ಹ್ಞೂ ಸರ್.
ನಮ್ಮೂರು ಶಂಕರಬಂಡ, ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ತಾಲೂಕು. ನಾವು ಇಲ್ಲಿ 20 ವರ್ಷದಿಂದ ನಾನು ವ್ಯವಸಾಯ ಮಾಡ್ತಾ ಇದ್ದೀನಿ. ವ್ಯವಸಾಯ ಮಾಡ್ತಾ ಇದ್ದೀನಿ. ಪ್ಲಸ್ ನಾನು ಈಗೀಗ ಫರ್ಟಿಲೈಸರ್ ಶಾಪ್ ಸ್ಟಾರ್ಟ್ ಮಾಡಿದ್ದೀವಿ, 6 ವರ್ಷ ಆಯ್ತು. ಈಗ ನಾನು ವ್ಯವಸಾಯನೂ ಮಾಡ್ತೀನಿ, ಪ್ಲಸ್ ಆ ಕಡೆ ಫರ್ಟಿಲೈಸರ್ ಶಾಪು, ಪೆಸ್ಟಿಸೈಡು, ಸೀಡು, ಗೊಬ್ಬರ ಎಲ್ಲ ಮಾರ್ತಾ ಇರ್ತೀನಿ. ನನಗೆ ಈ ವ್ಯವಸಾಯದ ಮೇಲೆ ಭಾಳ ಇಂಟ್ರೆಸ್ಟ್. ಹಂಗಾಗಿ ನಾನು ವ್ಯವಸಾಯನೂ ಬಿಟ್ಟಿಲ್ಲ. ಏನು ಫರ್ಟಿಲೈಸರ್ ಶಾಪ್ ಮಾಡಿದ್ರೂ ಅದು ಪಾರ್ಟ್ ಟೈಮ್ ಜಾಬು, ಇದೇ ಫುಲ್ ಟೈಮ್ ಜಾಬ್ ನಮ್ಮದು ವ್ಯವಸಾಯ. ಎಲ್ಲರೂ ಮಾಡ್ದಂಗೆ ನಾವು ಕೂಡ ಸಮ್ಮರ್ನಾಗೆಲ್ಲ ಮಡಿಕೆ ಹೊಡೆಯೋದು, ಫ್ಲೋ ಹೊಡೆಯೋದು ಅಂತಾರಲ್ಲ, ಟಿಲ್ಲರ್
ಅಂದ್ರೆ ಭೂಮಿ ಸಿದ್ಧತೆ ಸರ್, ಭೂಮಿ ಸಿದ್ಧತೆ ಸರ್.
ಭೂಮಿ ಸಿದ್ಧತೆ ಮಾಡ್ತಾ ಇದೆ. ಎಲ್ಲರೂ ಮಾಡ್ದಂಗೆ ಮಾಡ್ತೀವಿ. ಫ್ಲೋ ಹೊಡೆಯೋದು, ಟಿಲ್ಲರು, ಕುಂಟೆ, ಕೊಟ್ಟಿಗೆ ಗೊಬ್ಬರ ಕೊಡ್ತೀವಿ.
ಹಾಂ ಹಾಂ
ಫಸ್ಟ್ ಇಂಪಾರ್ಟೆಂಟ್ ಅಂದ್ರೆ ಕೊಟ್ಟಿಗೆ ಗೊಬ್ಬರ ಮಿಸ್ ಮಾಡಲ್ಲ ನಾನು.
ಅಂದ್ರೆ ಮೊದಲೇ ಮಣ್ಣಿಗೆ ಎಲ್ಲ ರೆಡಿ ಮಾಡಿ.
ಮಣ್ಣಿಗೆ ಕೊಡ್ತೀನಿ, ಎಂಡೆ ಗೊಬ್ಬರ ಅಂತಾರಲ್ಲ ಆ ಥರ ಕೊಡ್ತೀನಿ.
ಹಾಂ ಸರ್. ಹಾಂ ಸರ್.
ಪ್ಲಸ್ ಅಲ್ಲಿಂದ ನಮ್ಮ ವ್ಯವಸಾಯ ಸ್ಟಾರ್ಟ್.
ಹಾಂ ಹಾಂ
ಇಲ್ಲಿ ಕೊಟ್ಟಿಗೆ ಗೊಬ್ಬರ ಕೊಡೋದ್ರಿಂದ ಕೊಟ್ಟಿಗೆ ಗೊಬ್ಬರ ಕೊಟ್ಮೇಲೆ ಒಂದ್ಸಾರಿ ಟಿಲ್ಲರ್ ಫಟ್ಲಿಂಗ್ ಮಾಡಿ ಆದ್ಮೇಲೆ ಬೋದ್ ಹಾಕ್ತಿವಿ.
ಹಾಂ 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 ಸರ್.
ಬೋದ್ ಅಂದ್ರೆ ಈ ಬಳ್ಳಾರಿ ಸೈಡ್ ಒಂದು ಸ್ಪೆಷಲ್ ಏನಂದ್ರೆ ಬೋದು 28 ಇಂಚು ಪ್ಲೇಟ್ಲಿ ಹೊಡಿತೀವಿ ನಾವು.
ಹಾಂ ಹಾಂ
ಟ್ರ್ಯಾಕ್ಟರ್ಗೆ ಎರಡು ಟಿಲ್ಲರ್ ಫ್ರೇಮ್ ಇರ್ತದಲ್ಲ, ಆ ಟಿಲ್ಲರ್ ಫ್ರೇಮಿಗೆ ಎರಡು 28 ಇಂಚು 28 ಇಂಚು ತಗಡು ಫಿಟ್ ಮಾಡ್ತೀವಿ.
ಹಾಂ ಹಾಂ ಸರ್. ಹಾಂ ಹಾಂ
ನಾನು ಸಾಧ್ಯವಾದರೆ ನೆಕ್ಸ್ಟ್ ವೀಡಿಯೋದಾಗ ಟಿಲ್ಲರ್ನು ತೋರ್ಸಕ್ಕೆ ಪ್ರಯತ್ನ ಮಾಡ್ತೀನಿ. ಇಲ್ಲಿ ಇಲ್ಲ, ನಮ್ಮ ಹತ್ರ, ಮನೆ ಹತ್ರ ಇದೆ.
ಹ್ಞೂ ಹ್ಞೂ ಇಲ್ಲಿ ಸಾಲು ತೋರಿಸ್ಬೋದಲ್ಲ ಸರ್?
ಇಲ್ಲಿ ಸಾಲು ತೋರಿಸ್ತೀನಿ.
ಹಾಂ
28 ಇಂಚ್ 28 ಇಂಚಿನ ಎರಡು ಪ್ಲೇಟ್ ಫಿಟ್ ಮಾಡಿ ಒಂದೇ ಸಾರಿ ಎರಡು ಬೋದು ಹೋಗ್ತದೆ.
ಹ್ಞೂ ಅಂದ್ರೆ ಸರ್ ಒಂದು ಸರಿ ನೀವು ಟ್ಯಾಕ್ಟ್ರಿ ಹೋದ್ರೆ ಎರಡೇ ಎರಡು ಬೋದಾಗ್ತವ್ರಿ.
ಆ ಅಂದ್ರೆ ಈಗ ಎರಡೆರಡು ಬೋದ್ ಹೋಗ್ತದೆ.
ಹಾಂ ಹಾಂ
ಎಲ್ಲ ಕಡೆ ಚಿಕ್ಕ ಬೋದ್ ಹೊಡಿತಾರೆ, ಇಲ್ಲಿ ದೊಡ್ಡ ಬೋದ್ ಹೊಡೆದು ಆ ಬೋದಿಗೆ ಎರಡು ಸೈಡ್ ಬೀಜ ಇಡ್ತೀವಿ ನಾವು.
ಹ್ಞೂ ಹ್ಞೂ
ಸಾಲಿನಿಂದ ಸಾಲಿಗೆ 28 ಇಂಚ್ ಬೋದ್ ಹೊಡೆದ್ರೆ ಸಾಲಿನಿಂದ ಸಾಲಿಗೆ ಬಂದು 22 ಇಂಚ್ ಬರ್ತದೆ.
ಹ್ಞೂ ಸರ್.
22 ಇಂಚ್ ಸೈಜ್ನಾಗ 22 ಇಂಚು ಬೀಜ ಇಲ್ಲಿ ಸಾಲಿನಿಂದ ಸಾಲಿಗೆ ಬಂದು 22 ಇಂಚ್ ಅಂತರ ಇರ್ತದೆ.
ಸರ್ 22 ಇಂಚ ಈ ಥರ ಸರ್. ಹ್ಞೂ ಸರ್.
22 ಇಂಚು.
ಹ್ಞೂ ಸರ್.
ಬೀಜದಿಂದ ಬೀಜಕ್ಕೆ 9ರಿಂದ 10 ಇಂಚ್ ಇರ್ತದೆ.
ಅಂದ್ರೆ ಬೀಜದಿಂದ ಬೀಜ 10 ಇಂಚ್ ಇರುತ್ತೆ.
ಗಿಡದಿಂದ ಗಿಡಕ್ಕೆ 10 ಇಂಚ್ ಇರ್ತದೆ.
ಹಾಂ ಸರ್.
ಈ ಬೋದ್ ಯಾಕೆ ನಮ್ಮ ಬಳ್ಳಾರಿಯಲ್ಲಿ ಯಾಕೆ ಇಷ್ಟಪಡ್ತಾರೆ ಅಂದ್ರೆ ನಮ್ದು ನೀರಾವರಿ ಏರಿಯಾ.
ಹ್ಞೂ ಸರ್.
ನೀರಾವರಿ ಏರಿಯಾ ಆದ್ಮೇಲೆ ನೈಟ್ ಟೈಮ್ ನೀರು ಕಟ್ಟೋಕ್ಕೂ ಅನುಕೂಲ ಇರ್ತದೆ, ಡೇ ಟೈಮ್ ನೀರು ಹಾಯ್ಸಕ್ಕೂ ಅನುಕೂಲ ಇರ್ತದೆ ಇದು.
ಹ್ಞೂ ಹ್ಞೂ
ಆದ್ಮೇಲೆ
ಸರ್ ಒಂದೇ ನೀರು ಎರಡು ಸಸಿಗೆ ಸಿಕ್ಕಂಗಾಗುತ್ತೆ ಅಂದ್ರೆ ಎರಡು ಕಡೆ.
ಒಂದೇ ಸಾಲಿನಾಗ ಎರಡು ಬದಿ ನೀರು ಕೊಟ್ಟಂಗ ಆಗ್ತದೆ.
ಹ್ಞೂ ಸರ್.
ಒಂದು ಇನ್ನೊಂದು ಕಳೆ ಕಡಿಮೆ ಆಗ್ತದೆ ಈ ಬೋದ್ನಿಂದ.
ಹ್ಞೂ
100% ಕಳೆ ಕಡಿಮೆ ಆಗ್ತದೆ.
ಹ್ಞೂ ಸರ್.
ಪ್ಲಸ್ ಎರಡನೇ ಈ ಬೆಳೆ ಆದ್ಮೇಲೆ ಎರಡನೇ ಬೆಳೆ ಹಾಕಕ್ಕೂ ಈ ಬೋದ್ ಕಂಫರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಎಳೆ ಬೆಳೆ ಯಾವ ಥರ ಮಾಡ್ತೀವಿ ಸರ್?
ಎರಡನೇ ಬೆಳೆ ಹಾಕೋಕೆ ಹೆಂಗ್ ಕಂಫರ್ಟ್? ಎರಡನೇ ಬೆಳೆ ಏನಿಲ್ಲ, ಈಗ ಕಟ್ ಮಾಡಿದೀವಲ್ಲ ಇಷ್ಟೇ ಇರ್ತದೆ, ಇದನ್ನ ತೆಗಿಯಕ್ಕಾಗಲ್ಲ.
ಹ್ಞೂ ಸರ್.
ಇವಾಗ ತೆಗಿಬೇಕಂದ್ರೆ ಭಾಳ ಟೈಮ್ ಬೇಕು.
ಹಾಂ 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 ಸರ್.
ಸೆಕೆಂಡ್ ಬೆಳೆಗೆ ನಮ್ಮ ಬಳ್ಳಾರಿ ಸೈಡ್ HLC ಕಾಲೇವಲ್ಲ, ಅಷ್ಟು ಟೈಮ್ ಇರಲ್ಲ.
ಹ್ಞೂ ಹ್ಞೂ ಸರ್.
ನಾವೇನಿದ್ರು 2-3 ದಿನದಾಗೆ ರೆಡಿ ಮಾಡ್ಕೋಬೇಕಾಗುತ್ತೆ ಈ ಹೊಲನ.
ಹ್ಞೂ ಸರ್. ಹ್ಞೂ ಸರ್.
2-3 ದಿನದಾಗ ರೆಡಿ ಮಾಡ್ಬೇಕಂದ್ರೆ ಇನ್ನು ಈ ಬೋದು ಫುಲ್ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ
ಒಂದು ಇಲ್ಲಿ ಕಡಲೆ ಹಾಕ್ತಾರೆ ಎರಡನೇ ಬೆಳೆಗೆ, ಇಲ್ಲ ಮೆಕ್ಕೆಜೋಳ ಹಾಕ್ತಾರೆ, ಜೋಳನೂ ಹಾಕ್ತಾರೆ.
ಹ್ಞೂ ಸರ್. ಹ್ಞೂ ಸರ್.
ಕಡಲೆ ಹಾಕಿದ್ರೆ ಏನ್ ಮಾಡ್ತಾರೆ, ಅವಾಗ ಬೋದ್ ಮೇಲೆ ಅಂದ್ರೆ ಸಾಲಿನಿಂದ ಈ ಎರಡು ಸಾಲಲ್ಲದೆ ಬೋದ್ ಇರ್ತದಲ್ಲ ಮೇಲೆ, ಈ ಬೋದ್ ಮೇಲೆ ಒಂದು ಸಾಲು ಕಡಲೆ ಬಿತ್ತಾರೆ.
ಹ್ಞೂ ಸರ್. ಒಂದು ಸಲ ಕಡಲೆ ಬಿತ್ತಾರೆ ಸರ್.
ಇಲ್ಲಿ ಕೆಳಗೆ 2 ಸಾಲು ಬಿತ್ತಾರೆ.
ಹಾಂ
ಅದು ಟ್ರ್ಯಾಕ್ಟರ್ನೇ ಫಿಟ್ ಮಾಡ್ಬಿಟ್ಟಿರ್ತಾರೆ ಸರ್, ಅದಕ್ಕೇನು ಸ್ಪೆಷಲ್ ಬೇಕಾಗಿಲ್ಲ. ಅದೇ ಟಿಲ್ಲರ್ಗೆ ಮಿಷನ್ ಬರ್ತದಲ್ಲ, ಬಿತ್ತನೆ ಮಿಷನ್, ಆ ಮಿಷಿನ್ ಫಿಟ್ ಮಾಡಿರ್ತಾರಲ್ಲ, ಹಂಗಾಗಿ ಬಿತ್ತಕ್ಕೆ ಒಳ್ಳೆ ಅನುಕೂಲ ಆಗುತ್ತೆ.
ಹಾಂ ಹ್ಞೂ ಸರ್.
ಪ್ಲಸ್ ಎರಡನೇ ಬೆಳೆಗೆ ಮತ್ತೆ ಸಪ್ರೇಟ್ ಬೋದ್ ಹಾಯ್ಸೋದು ಬೇಕಿರಲ್ಲ, ಈ ಬೋದ್ ಕೆಟ್ಟಿರಲ್ಲ ಮೇಲೆ ಆ ಕಡೆ ಈ ಕಡೆ.
ಹಾಂ ಹಾಂ ಹಾಂ, ಏನು ಕೆಟ್ಟಿರಲ್ಲ ಸರ್.
ಅದಂಗೆ ಇರ್ತದೆ, ಮಧ್ಯದಾಗ ನೀರು ಆಯ್ತದೆ. ಇಲ್ಲಿ ಮೇಲಿರೋ ಈ ಕೆಳಗಿರೋ ಆ ಕಡೆ ಈ ಕಡೆ ತ್ಯಾವ್ ಕೊಟ್ರೆ ಮೇಲಿರೋದಕ್ಕೆ ಎಷ್ಟು ಲಿಮಿಟೆಡ್, ಕಡ್ಲಿಗೆ ಲಿಮಿಟೆಡ್ ತ್ಯಾವ್ ಬೇಕಾಗುತ್ತೆ.
ಹ್ಞೂ ಹ್ಞೂ
ಅದಕ್ಕಾಗಿ ಆ ತ್ಯಾವಿಗೆ ಇನ್ನೂ ಒಳ್ಳೆ ಇಳುವರಿ ಬರ್ತದೆ. ಈ ಕೆಳಗಿನ ಸಾಲಕ್ಕಿಂತ ಮೇಲೆ ಸಾಲು ಜಾಸ್ತಿ ಕಾತಿರ್ತದೆ ಕಡಲೆ ಬಂದು.
ಹಾಂ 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 ಸರ್.
ಅದೇ ನಾವು ಕಡಲೆ ಹಾಕಲ್ಲ, ಮೆಕ್ಕೆಜೋಳ ಹಾಕ್ತೀವಿ ಅಂದ್ರೆ ಏನ ಇದ್ರ ಬಗ್ಲಾಗೆ ಇಡ್ತಾರೆ, ಇದ್ರ ಬಗ್ಲಾಗೆ ಇಡ್ತಾರೆ.
ಹ್ಞೂ, ಇದ್ರ ಬಗ್ಗೆ ಮೆಕ್ಕೆಜೋಳ ಅಂದ್ರೆ ಇದ್ರ ಬಗ್ಗೆ ಇಟ್ಕೊಂಡ್ಬಿಡ್ತಾರೆ ಸರ್.
ಒಂದು ನೀರು ಹಾಯಿಸಿದ ಮೇಲೆ ಇದು ಕೊಳ್ತೋಗುತ್ತೆ.
ಹಾಂ ಸರ್.
ಒಂದು ನೀರು ಇಲ್ಲ ಎರಡನೇ ನೀರಿಗೆ ಇದು ಕೊಳ್ತೋಗುತ್ತೆ.
ಹಾಂ ಹಾಂ ಸರ್.
ಅವಾಗ 2 ಸಾರಿ ಮಾಮೂಲು ಜಂತೆ ಕುಂಟೆ ಅಂತಾರೆ ನಮ್ಮ ಕಡೆ, ಮತ್ತೆ ಈ ಜಂತೆ ಹೊಡಿತೀವಲ್ಲ, ಆ 2 ಸಾರಿ ಜಂತೆ ಹೊಡೆದವಾಗ ಇದು ಹೋಗ್ಬಿಡ್ತದೆ.
ಹಾಂ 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 ಅಂದ್ರೆ ಸರ್ ಒಂದ್ ಕಡೆ ಎಡೆಗಡ್ಡೆ ಅಂತಾರ, ಒಂದ್
ಎಡೆಗುಂಟೆ ಅಂತಾರೆ.
ಹ್ಞೂ
ಹಂಗಾಗಿ ಈ ಬೋದ್ ಬಗ್ಗೆ ಮಾಹಿತಿ ಇಷ್ಟಿದೆ.
ಹ್ಞೂ ಸರ್. ಜೋಳ ಹಾಕಿದ್ದೆ.
ಮೆಕ್ಕೆಜೋಳ ಹಾಕಿದ್ವಿ.
ಹ್ಞೂ
ನಾನು ನಾನಾ ಥರದ ಸೀಡ್ಸ್ ಮಾರ್ತಾ ಇದ್ದೀನಿ.
ಹ್ಞೂ
ಈ ಮೇಜ್ನಲ್ಲೇ ಸುಮಾರು ಒಂದು 8-10 ಕಂಪ್ನಿ ಸೀಡ್ಸ್ ಮಾರ್ತಾ ಇದ್ದೀನಿ. ಆದರೆ ನನಗೆ ಈ ತಳಿ ಇಷ್ಟ ಆಗಿದೆ.
ಹ್ಞೂ
ನಿಜವೀಡಿನವರು ಕ್ರಾಂತಿ 4144 4144.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಬೇರೆ ಕಂಪ್ನಿ ಹೆಸರು ಹೇಳ್ಬಾರ್ದು, ಎಲ್ಲ ಕಂಪ್ನಿಗಿಂತ ಈ ತಳಿ ಈ ನಮ್ಮ ಏರಿಯಾಕ್ಕೆ ಒಳ್ಳೆ ಸೂಟಬಲ್ ಆಗಿದೆ.
ಹ್ಞೂ ಅಂದ್ರೆ ಇದನ್ನೇ ನಿಮ್ಮ ತೋಟಕ್ಕೆ ಬೆಳೆಸಿರಿ. ಹ್ಞೂ
ಈ ಬಳ್ಳಾರಿ ಸುತ್ತಮುತ್ತ ಗ್ರಾಮಗಳಿಗೆ ಚೆನ್ನಾಗಿದೆ. ಇದರ ಹೈಬ್ರಿಡ್ ವಿಶೇಷಗಳ ಬಗ್ಗೆ ಹೇಳಕ್ ಹೋದ್ರಿಗಿನ ಇದು ಒಂದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ ಇದಕ್ಕೆ. ಇವಾಗ ಫಸ್ಟ್ ಬೆಳೆ ಬಂದಿದೆ, ಅಲ್ಲೆಲ್ಲ ರೆಡಿ ಮಾಡಿ ಇದು ಇಲ್ಲಿ ತಂದು ಹಾಕ್ಕೊಂಡಿದ್ವಿ. ಇದು ತೆನೆ ಇದು.
ಹ್ಞೂ
ಇಲ್ಲಿ ಸ್ವಲ್ಪ ಕಂಪ್ನಿಯವ್ರಿಗೆ ತೋರಿಸ್ಬೇಕಂತ ಒಂದು ಸ್ವಲ್ಪ ಉಳಿಸಿದೀವಿ. ಇದು ಕಂಪ್ನಿಯವ್ರ ರಿಕ್ವೆಸ್ಟ್ನಿಂದ ಸ್ವಲ್ಪ ಉಳಿಸ್ರಿ, ನಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ರಿ ಅಂದಕ್ಕೆ ಉಳಿಸಿದೀವಿ.
ಹಾಂ ಸರ್. ಹ್ಞೂ ಸರ್. ಹಾಂ
ಇದರ ಈ ತಳಿ ವಿಶೇಷ ಏನಂದ್ರೆ ಇದಕ್ಕೆ ರೋಗ ಬರಲ್ಲ.
ಹ್ಞೂ ಸರ್.
ಇವಾಗ ಆಲ್ರೆಡಿ ಎಲ್ಲ ಹೊಲ ಕಟಾವು ಮಾಡಿದ್ವಿ, 110 ದಿನ ಬೆಳೆ ಆಗಿದೆ.
ಹ್ಞೂ ಸರ್. ಹ್ಞೂ
ಆದರೆ ರೌದಿ ಹಿಂಗೆ ಹಚ್ಚಿಗಿರ್ತದೆ.
ಹಾಂ ಹಾಂ
ಈ ಹಚ್ಚಿಗಿರೋ ಕಾರಣದಿಂದ ಈ ತಳಿ ಬಂದು ವೇಟ್, ತೆನೆ ವೇಟ್ ಕಡಿಮೆ ಆಗಲ್ಲ.
ಹ್ಞೂ ಹ್ಞೂ
ಯಾವುದೇ ತಳಿ ಆಗಲಿ ರೌದಿ ತೆನೆಕ್ಕಿಂತ ರೌದಿ ಫಸ್ಟ್ ಒಣಗಿದ್ರಿಗಿನ ವೇಟ್ ಬರಲ್ಲ, ವೇಟ್ ಬರಲ್ಲ, ಇಳುವರಿ ಯಾವಾಗಲೂ ಕಟಾವು ಮಾಡುವಾಗೂ ಹಸಿಯಾಗಿರ್ಬೇಕು.
ಹ್ಞೂ ಅಂದ್ರೆ ಯಾವಾಗಲೂ ಹಸಿಯಾಗಿರ್ಬೇಕು ಸರ್. ಕಟಾವು ಮಾಡಿದ್ರೆ ಹಸಿ ಇರ್ಬೇಕು. ಹ್ಞೂ ಹ್ಞೂ
ಆದ್ಮೇಲೆ ಕಟಾವು ಮಾಡೋಕ್ಕೆ ಈಸಿ ಇರ್ತದೆ.
ಹ್ಮ್ ಹ್ಮ್ ಹ್ಮ್.
ಹಸಿ ಇದ್ರಿಗಿನ ಯಾವನಾಗ್ಲಿ ತೆನೆ ಒಣಗಿದ್ರೆ ಈ ತೆನೆ ಕಿತ್ತಕ್ ಬರಲ್ಲ.
ಹ್ಮ್ ಹ್ಮ್ ಸರ್.
ಅದು ಎಲ್ಲ ರೈತರಿಗೂ ಗೊತ್ತಿರೋ ವಿಷಯನೇ.
ಹ್ಮ್.
ಅದೇ ದೊಂಟು ಹಚ್ಚಿಗಿದ್ರಿಗಿನ ತೆನೆ ಕಿತ್ತಕ್ ಚೆನ್ನಾಗ್ ಬರ್ತದೆ.
ಹ್ಞೂ ಸರ್.
ಆದ್ಮೇಲೆ ರೋಗ ಬರಲ್ಲ.
ಹ್ಮ್.
ಆದ್ಮೇಲೆ ಕೆಳಗ ನಾವು ಎರಡನೇ ಬೆಳೆಗೆ ರೆಡಿ ಮಾಡ್ಕೋಬೇಕು ಅಲ್ವಾ?
ಹ್ಞೂ ಸರ್.
ಕೆಳಗ್ ಕಟ್ ಮಾಡೋದ್ನ, ಕುಡ್ಗೋಲಿಂದ ಕಟ್ ಮಾಡೋದ್ನಾಗೂ ಅಷ್ಟೇ ಈಸಿ ಆಗಿರ್ತದೆ.
ಹ್ಮ್ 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 ಹಸಿ ಆಗಿರೋದ್ರಿಂದ.
ಓಕೆ, ಹಸಿ ಆಗಿರೋದ್ರಿಂದ. ಅದೇ ಒಣಗಿದ್ರಿಗಿನ ಬೆಂಡಾರಾಗಿ ಕುಡ್ಗೋಲಿಗೆ ಮಾತು ಕೇಳಲ್ಲ ಅದು, ನಾರಾಗುತ್ತೆ.
ನಾರಾಗುತ್ತೆ ಸರ್.
ಹಂಗಾಗಿ ಈ ತಳಿ ಅದ್ರಾಗ ಒಂದು ಸ್ಪೆಷಲ್ ಇದು.
ಸರ್, ನಿಮ್ಮ ಹೊಲಕ್ಕೆ ಏನೇನು ಗೊಬ್ಬರ ಕೊಟ್ರಿ ಸರ್?
ನಾವು NPK ಕೊಟ್ಟಿದ್ವಿ ಫಸ್ಟ್.
ಹ್ಞೂ ಸರ್. ಹ್ಞೂ.
ಫಸ್ಟ್ DAP 75 KG, 15 KG urea, 25 KG potash ಕೊಟ್ಟಿದ್ದೀನಿ ನಾನು.
ಹ್ಞೂ. ಹ್ಞೂ ಸರ್. ಅಂದ್ರೆ ಸರ್, ಬಿತ್ತನೆ ಮೇಲ್ ಗೊಬ್ಬರ ಅಂತ ನಾವು ಹೆಂಗೈತಿ ಅದನ್ನ ಮೂರನ್ನ ರಾಸಾಯನಿಕ, ರಂಜಕ, ಪೊಟ್ಯಾಶ್ ಮೂರು ಮಿಕ್ಸ್ ಮಾಡಿದ್ ಸರ್.
ಮೂರನ್ನು ಮಿಕ್ಸ್ ಮಾಡಿ ಕೊಟ್ಟಿದ್ದೀನಿ.
ಹ್ಞೂ.
ಅದ್ರ ಬಗ್ಗೆ ಬೋರಾನು, ಮೆಗ್ನೀಷಿಯಮ್ಮು,
ಹ್ಞೂ. Zinc sulphate.
Zinc sulphate ಕೊಟ್ಟಿದ್ದೀನಿ ನಾನು. ಈ ಮೂರು ಮಿಕ್ಸ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಸರ್.
ಕೆಲವು ಜನ ಏನಂತಾರೆ, DAP ಜೊತೆಗೆ ಜಿಂಕ್ ಕೊಟ್ಟರೆ ಕೆಲಸ ಆಗಲ್ಲ ಅಂತಾರೆ.
ಹ್ಞೂ ಹ್ಞೂ.
ಅದು ರಾಂಗ್, ಅದೇನು ಹಂಗೇನಿಲ್ಲ, ಕೊಡ್ಬೋದು.
ಕೊಡ್ಬೋದಲ್ಲ ಸರ್?
ಕೊಡ್ಬೋದು, ಏನು ತೊಂದರೆ ಇಲ್ಲ, ಕೊಡ್ಬೋದು.
ಹ್ಞೂ ಸರ್.
ಫಸ್ಟ್ ಬೆಳಿಗ್ಗೆ ಇರ್ಲಿದ್ರೆ ಇರ್ಲಿಲ್ಲ.
ಆಮೇಲೆ ಎಕರೆಗೆ ಎಷ್ಟು ಕೆಜಿ ಬೀಜ ಬಿತ್ತನೆ ಮಾಡಿ ಸರ್?
8 KG ಹೋಗ್ತದೆ.
8 KG sir.
8 KG ಹೋಗ್ತದೆ.
ಹಾಂ ಹಾಂ ಸರ್.
ಒಂದು 32ರಿಂದ 34,000 ಬೀಜ ಕುಂದಿರ್ತದೆ ಸರ್ ಒಂದು ಎಕರೆಗೆ.
ಹಾಂ ಹಾಂ ಸರ್.
ಒಂದು ಎಕರೆಗೆ 34,000 ಬೀಜ ಕುಂದಿರ್ತದೆ. ಅಷ್ಟೇ ಆಗ್ಬೇಕು, ಅದಕ್ಕಿಂತ ಜಾಸ್ತಿ ಹಾಕಿದ್ರಿಗಿನ ಚೆನ್ನಾಗಿರಲ್ಲ.
ಅಂದ್ರೆ ಸರ್, ಇಷ್ಟೇ ಅಂತಂತ ಒಂದು ಸಂಖ್ಯೆಗಳನ್ನ ಇಟ್ಕೋಬೇಕಾಗುತ್ತೆ ಅತಿ ಹೆಚ್ಚಾದ್ರೆ.
ಸಂಖ್ಯೆ 2 ಪ್ಯಾಕೆಟ್ ಅಂದ್ರೆ ಆ ಮಟ್ಟಕ್ಕೆ ಬರ್ತದೆ.
ಹ್ಞೂ ಹ್ಞೂ.
ಒಂದು ಎಕರೆಗೆ 8 KG ಅಂದ್ರೆ ಅದೇ ಮಟ್ಟದಾಗೆ ಬರ್ತದೆ ಸರ್.
ಹ್ಞೂ ಹ್ಞೂ.
ಆದ್ಮೇಲೆ ಬೀಜಗಳ ಸಂಖ್ಯೆ ಜಾಸ್ತಿ ಆದ್ರೂ ತೊಂದರೆ ಆಗ್ತದೆ, ಬೀಜಗಳ ಸಂಖ್ಯೆ ಕಡಿಮೆ ಆದ್ರೂ.
ಹ್ಞೂ ಸರ್.
ಬೀಜಗಳ ಸಂಖ್ಯೆ ಕಡಿಮೆ ಆದ್ರೆ ಏನಾಗುತ್ತೆ, ಒಂದ್ ತೆನೆ ಒಂದು ಗಿಡಕ್ಕೆ 2-3 ತೆನೆ ಕಾಣಿಸ್ತವೆ, ಆದ್ರೆ ಒಂದೇ ತೆನೆಗೆ ಇರ್ತದೆ ನೋಡ್ರಿ.
ಹ್ಞೂ ಸರ್.
ಆದ್ರೆ ಅಷ್ಟೊಂದು ಗೊಬ್ಬರ ವೇಸ್ಟ್ ಆಗುತ್ತೆ.
ಹ್ಞೂ ಸರ್.
ಬೀಜದ ಸಂಖ್ಯೆ ಕರೆಕ್ಟಾಗಿ ಸಾಲಿನಿಂದ ಸಾಲಿಗೆ 20 ಇಂಚು, ಗಿಡದಿಂದ ಗಿಡಕ್ಕೆ 10 ಇಂಚು ಇದ್ರೆ ಚೆನ್ನಾಗಿರ್ತದೆ.
ಹ್ಞೂ ಸರ್. ಮೇಲ್ ಗೊಬ್ಬರ ಯಾವ ಥರ ಕೊಡಿ ಸರ್?
ಮೇಲ್ಗೊಬ್ಬರ ಅಂದ್ರೆ ಈಗ ನಾವು ಎರಡನೇ ಗೊಬ್ಬರ ಬಂದು ಸ್ಪ್ರೇನೇ ಕೊಟ್ಟಿದ್ದೀನಿ ನಾನು.
ಹಾಂ ಹಾಂ ಸರ್.
ಗ್ರಾನ್ಯುವಲ್ ರೂಪದಾಗ ಕೊಟ್ಟಿಲ್ಲ, ಸ್ಪ್ರೇ ಕೊಟ್ಟಿದ್ದೀನಿ, nano urea, nano DAP ಅಂತ.
ಹ್ಞೂ ಸರ್.
ನನಗೆ ಇಷ್ಟ ಆಗಿರೋದಂದ್ರೆ ನ್ಯಾನೋ DAP ಭಾಳ 2-3 ಕಂಪ್ನಿದಿದೆ, ಆದ್ರೆ ಇಫ್ಕೋ ಚೆನ್ನಾಗಿದೆ ನೋಡ್ರಿ.
ಹ್ಞೂ ಸರ್. ಹಾಂ ಹಾಂ ಸರ್.
ಅದೊಂದು ಸಜೆಷನ್ ಹೇಳಕ್ ನಾನು ಇಷ್ಟಪಡ್ತೀನಿ.
ಹ್ಞೂ ಸರ್.
ಅಂದ್ರೆ ಒಂದು ಕಂಪ್ನಿ ಬಗ್ಗೆ ಎಲ್ಲ ನಾನು ಹೇಳೋದು.
ಹ್ಞೂ.
ಬೇರೆ ಕಂಪ್ನಿ DAP ಏನಾಗ್ತದೆ, ಒಡೆದೋಗ್ತಾ ಐತೆ ನೀರ್ನಾಗ ಹಾಕಿದ್ರೆ.
ಹ್ಞೂ ಹ್ಞೂ.
ಅದು ನ್ಯಾನೋ ಟೆಕ್ನಾಲಜಿ ಬಂದು ಇವ್ರದ್ದು ಇಫ್ಕೋದವ್ರದ್ದು ಚೆನ್ನಾಗಿದೆ.
ಹ್ಞೂ ಸರ್.
ಅದು ಎಲ್ಲಾದ್ರೂ ಸಿಗ್ತತೆ, ಮತ್ತೆ ನಮ್ಮ ಅಂಗಡಿಯಲ್ಲಿ ಮಾರ್ತೀವಿ ಅಂತ ಉದ್ದೇಶ ಅಲ್ಲ.
ಹಾಂ, ಇಲ್ಲ ಇಲ್ಲ ಸರ್, ಎಲ್ಲ ಎಲ್ಲ VSSN ಸೊಸೈಟಿಯಲ್ಲಿ ಸರ್.
ಹಾಕೋದ್ರಾಗೆ ನ್ಯಾನೋ DAP ಬಂದು ಇಫ್ಕೋದವ್ರದ್ದು ಚೆನ್ನಾಗಿದೆ.
ಹ್ಞೂ.
ಇಫ್ಕೋದವ್ರದ್ದು ಯೂರಿಯಾ ಬರ್ತದೆ. ಇನ್ನ ಸ್ವಲ್ಪ ಅವ್ರಿಗೆ ಒಂದೆರಡು ರೂಪಾಯಿ ಜಾಸ್ತಿ ಆದ್ರೆ ಆಗ್ಲಿ ಅಂದ್ರೆ ಅವ್ರಿಗೆ ಸಾಗರಿಕಾ ಅಂತ ಒಂದು ಲಿಕ್ವಿಡ್ ಬರ್ತದೆ.
ಹ್ಞೂ ಹ್ಞೂ ಸರ್.
ನಾನು ಇನ್ನೊಂದು ವಿಡಿಯೋದಾಗ ತೋರ್ಸಕ್ ಪ್ರಯತ್ನ ಮಾಡ್ತೀನಿ, ನಿಮ್ಮ ಸಹಕಾರ ಇದ್ರಿಗಿನ.
ಹ್ಞೂ. ಹಾಂ ಸರ್.
ಅವು ಮೂರು ಕಲಸಿ ಒಂದ್ಸರಿ ಸ್ಪ್ರೇ ಕೊಟ್ರಿಗಿನ ನೀವು 2 ಚೀಲ ಗೊಬ್ಬರಕ್ಕೆ ಎಷ್ಟು ಖರ್ಚಾಗ್ತದೆ ಅದಕ್ಕಿಂತ ಕಡಿಮೆ ಖರ್ಚಾಗ್ತತೆ, ಲೇಬರ್ ಕಡಿಮೆ ಖರ್ಚಾಗುತ್ತೆ, ಬೆಳೆನೂ ಚೆನ್ನಾಗಿರ್ತದೆ.
ಹಾಂ ಹಾಂ.
ಆದ್ಮೇಲೆ ಮೂರನೇ ಗೊಬ್ಬರ ಮಾತ್ರ ಕಂಪಲ್ಸರಿ ಯೂರಿಯಾ ಪೊಟ್ಯಾಶ್ ಕೊಡಬೇಕು.
ಹ್ಞೂ.
ಯೂರಿಯಾ ಪೊಟ್ಯಾಶ್ ಕೊಟ್ರೆ ಈ ತುದಿ ಇದು ಹೆಂಗ್ ಆತತ್ ನೋಡ್ರಿ ಇಲ್ಲಿ.
ಹ್ಞೂ ಸರ್.
ಇನ್ನ ಇದು ಇಲ್ಲಿ ಒಂದು ಬೀಜ ಕುಂದಿರ್ತತೆ, ಬೈ ಚಾನ್ಸ್ ಮಿಸ್ ಆಗಿರ್ಬೋದು ಇದು.
ಹ್ಞೂ ಸರ್. ಹ್ಞೂ ಸರ್.
ಅಷ್ಟು ತುದಿವರೆಗೂ.
ಇಲ್ಲ ಸರ್, ಐತಲ್ಲ ಸರ್.
ಇದು ಅಷ್ಟು ತುದಿವರೆಗೂ ಕುಂದಿರ್ತದೆ ಇದು ಬೀಜ.
ಹ್ಮ್.
ಈ ತಳಿ ವಿಶೇಷನೇ ಅದು.
ಹ್ಮ್.
ಆದ್ಮೇಲೆ ಈ ಕಾಳು ತೂಕ ಜಾಸ್ತಿ ಬರ್ತದೆ ತೆನೆ.
ಹ್ಮ್.
ಬೇರೆ ತಳಿಯಲ್ಲಿ ಇನ್ನೊಂದು ಏನಾಗುತ್ತೆ ಅಂದ್ರೆ, ಒಂದು ಹೇಳಕ್ ಇಷ್ಟಪಡ್ತೀನಿ ನಾನು, ಇದು ತುದಿವರೆಗೆ ಇಲ್ಲಿ ನೋಡ್ರಿ ರೌದೆ ಹೆಂಗೆ.
ಹಾಂ ಸರ್.
ಈ ಬೇರೆ ತಳಿಯಲ್ಲಿ ಇಲ್ಲಿ ಓಪನ್ ಆಗಿರ್ತದೆ.
ಹಾಂ ಸರ್.
ಇಷ್ಟು ಓಪನ್ ಆದ್ರೆ ಏನಾಗ್ತದೆ ಅಂದ್ರೆ ಇಲ್ಲಿ ಹುಳ, ಒಂದು ಹುಳ ಬಾಧೆನೇ ಇರ್ತದೆ.
ಅದ್ರ ನೀರ್ ಬಂತಂದ್ರ ಹೌದು, ಲದ್ದೆ ಹುಳ ಬಾಧೆ ಐತೆ ಸರ್.
ಲದ್ದೆ ಹುಳ ಬಾಧೆ ಇರ್ತದೆ. ಲದ್ದೆ ಹುಳ ಬಾಧೆ ಅನ್ನೋದಕ್ಕಿಂತ ಈ ಮಂಜು ಜಾಸ್ತಿ ಮಂಜು ಕುಂತ್ರು ಇಲ್ಲ ಒಂದು ಬೈ ಚಾನ್ಸ್ ಅನ ಏನು ಅಲ್ಲ, ಬೇರೆ ಬರ್ಲಾರ್ದ ಕಾಲದಾಗ ಮಳೆ ಬಂದು
ಹ್ಮ್.
ಅನ್ಎಕ್ಸ್ಪೆಕ್ಟೆಡ್ ಮಳೆ ಇರ್ತದಲ್ಲ, ಅಂತ ಮಳೆ ಬಂದಾಗ ಏನಾಗ್ತದೆ, ಇಲ್ಲಿ ನೆಂದ್ಕೊಂತತೆ.
ಹ್ಮ್.
ನೆಂದ್ಕೊಂಡಾಗ ಇಲ್ಲೆಲ್ಲ ಕಾಳು ಕೆಟ್ಟೋಗೋ ಚಾನ್ಸ್ ಇರ್ತತೆ.
ಕೆಟ್ಟ ಹೋಗೋ ಚಾನ್ಸ್ ಹುಟ್ಟು ಹೋಗ್ಬಿಡುತ್ತೆ.
ಈ ತಳಿಗೆ ಆ ಬಾಧೆ ಇಲ್ಲ.
ಹಾಂ ಬಾ.
ಸ್ಟೋರೇಜ್ಗೆ ನಂಬರ್ 1 ತಳಿ ಇದು.
ಹಾಂ, ಎಷ್ಟು ಸರ್ ಇಳುವರಿ ನಿರೀಕ್ಷೆ ಮಾಡ್ಬೋದು ಸರ್?
ಇದು 35ರಿಂದ 40 ಎಕ್ಸ್ಪೆಕ್ಟ್ ಮಾಡ್ಬೋದು. ಆದ್ರೆ ನಾನು 40 ಅಂತ ಹೇಳ್ಬಾರ್ದು, 35 ಈಸಿಯಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹ್ಮ್. ಅಂದ್ರೆ ಸರ್ ನಮ್ಮ ಬಳ್ಳಾರಿ ಸುತ್ತಮುತ್ತ ಅಂತೀರೋ ಅಥವಾ ಎಲ್ಲಾ ಕಡೆನೂ ಅಂದ್ರೆ ನಮ್ದು ಭೂಮಿಯ ಒಂದು ವ್ಯತ್ಯಾಸ ಹೆಂಗದ ಸರ್ ಕೆಲವೊಂದು ಭಾಗದಲ್ಲಿ?
ಇಲ್ಲ, ನಾನು ಭಾಳ ಕಂಪ್ನಿಯವ್ರ ಹತ್ರ ಅವ್ರ ಹತ್ರ ಮಾತಾಡಿದ್ದೀನಿ.
ಹಾಂ
ಬೇರೆ ಕಡೆ ಎಲ್ಲ ಕೂಡ ಈ ಕ್ರಾಂತಿ ಬಂದು ಎಲ್ಲ ಕಡೆನೂ ಸೂಟ್ ಆಗಿದೆ. ಈ ಕರ್ನಾಟಕಕ್ಕೆ ಈ ಕಪ್ಪು ಮಣ್ಣಿಗೂ ಸೂಟ್ ಆಗುತ್ತೆ, ರೆಡ್ ಸಾಯಿಲ್ಗೂ ಸೂಟ್ ಆಗುತ್ತೆ.
ಸರ್, ಯಾವ ಮಣ್ಣಿಗೆ ಸೂಟ್ ಆಗ್ಬೋದು ಸರ್ ಇದು ಬೀಜ? ಹ್ಮ್.
ಒಳ್ಳೆ ತಳಿ, ಎಲ್ಲ ವಾತಾವರಣಕ್ಕೂ ಹೊಂದ್ಕೊಂಡು ಹೋಗುವಂಥ ತಳಿ ಇದು.
ಸರ್ ಇದು ನೀರಾವರಿಗೆ ಅಥವಾ ಹೊಲಕ್ಕೆ?
ನೀರಾವರಿಗೂ ನಡೀತದೆ, ಮಳೆ ಆಶ್ರಿತ ಭೂಮಿಗೂ ನಡೀತದೆ, ಎರಡಕ್ಕೂ ನಡೀತದೆ ಇದು.
ಹ್ಮ್. ಹ್ಮ್.
ನಾನು ಜಾಸ್ತಿ ನೀರಾವರಿ ಜಾಸ್ತಿ ನೋಡಿದ್ದೀನಿ, ಮಳೆ ಆಶ್ರಿತ ಹೊಲಗಳಿಗೆ ಹೋಗಿ ನೋಡಿದ್ದೀನಿ, ಅದು ಚೆನ್ನಾಗೈತೆ.
ರೆಕಮೆಂಡ್ ಮಾಡಿ. ಹ್ಮ್.
ಅವರು 25 26 ಬಂದತ್ತಂತ ಹೇಳ್ತಾರೆ.
ಹಾಂ ಸರ್, ಈಗ ಮಳೆಗಾಲ ಆದಾಗ ಪರವಾಗಿಲ್ಲ.
ಮಳೆಗೂ ತಟ್ಕೊಂತತೆ, ಮಳೆ ಕಡಿಮೆ ಆದ್ರೂ ತಟ್ಕೊಂತತೆ.
ಹಾಂ, ಹಿಂಗಾಗಿ ಮಳೆ ಕಡಿಮೆ ಆಗ್ಬಿಟ್ರೆ ಸರ್? ಹ್ಞೂ.
ಎರಡಕ್ಕೂ ಹೊಂದ್ಕೊಂಡು ಹೋಗಂತ ತಳಿ ಇದಾಗಿರ್ತದೆ.
ಸರ್ ಇದು ಹಿಂಗಾರಿಗೆ ಹಾಕಿದಾರ, ನೀವು ಹಾಕಿ ನೋಡಿದ್ರೆ?
ಈ ಲಾಸ್ಟ್ ಇಯರ್ ಹಾಕಿದೀವಿ, ಈ ಸಾರಿ ಹಾಕ್ತಾ ಇದೀವಿ.
ಹಾಕ್ತಿದೆ ಸರ್.
ಇವಾಗ ಹಿಂಗಾರಿಗೆ ಭೂಮಿ ರೆಡಿ ಮಾಡಿರೋದು. ಇಷ್ಟೊತ್ತು ನಮಗೆ ಬೋಧ ಅವೇ ತೋರಿಸಿದ್ ನಾನು ನಿಮಗೆ.
ಹಾಂ ಹಾಂ ಸರ್.
ಇದು ಹಿಂಗಾರಿಗೆ ರೆಡಿ ಮಾಡಿದ್ವಿ, ಇವಾಗ ಹಿಂಗಾರುಗೆ ರೆಡಿ ಮಾಡಿದೀವಿ, ಇದನ್ನ ಭೂಮಿ ರೆಡಿ ಮಾಡಿದೀವಿ, ಇವಾಗ ಹಾಕ್ತೀವಿ.
ಹಾಂ ಸರ್. ಹ್ಞೂ ಹ್ಞೂ.
ಲಾಸ್ಟ್ ಇಯರ್ ಹಿಂಗಾರಿಗೂ 33 34 ಚೀಲ ಆಗಿದೆ.
ಹ್ಞೂ ಹ್ಞೂ. ಸರ್ ನೀರು ಏನಾದ್ರೆ ಈಗ ಉಪ್ಪು ನೀರು ಸಿಹಿ ನೀರು ಅಂತ ಇರ್ತಾವು, ಅಂತ ಉಪ್ಪು ನೀರಿಗೆ ಮತ್ತು ಸಿಹಿ ನೀರಿಗೆ ಹೊಂದಾಣಿಕೆ ಆಗುತ್ತಾ?
ಆದ್ಮೇಲೆ ನಮ್ದು ಬಂದು ತುಂಗಭದ್ರಾ ವಾಟರ್, ಸಿಹಿ ನೀರೇ.
ಹ್ಮ್ ಹ್ಮ್.
ಹಂಗಾಗಿ ಈ ಬೋರ್ವೆಲ್ ವಾಟರ್ಗೂ ಚೆನ್ನಾಗಿ ಬರ್ತದೆ. ಬೋರ್ವೆಲ್ ಇಲ್ಲಿ ಹತ್ರದಾಗ 2-3 ಎಕರೆ 2-3.
ಯಾಕಂದ್ರೆ ಫ್ಲೋರೈಡ್ ನೀರು ಇರುತ್ತೆ ಸರ್ ಬೋರ್ವೆಲ್. ಈಗ ನೀವು ಬಳಸೋ ನೀರು ಈಗ ಒಂದು ವನಸ್ಪತಿ ಇರುವ ಜಾಗದಿಂದ ಬರುತ್ತೆ ಸರ್, ಕರಾವಳಿ ಪ್ರದೇಶದಿಂದ.
ಹೌದು,
ಈಗ ನಿಮ್ಮ ನೀರಿಗೂ ಈ ಅಲ್ಲಿ ಬರುವಂತ ಪೋಷಕಾಂಶ ನಿಮ್ಗೆ ನೀರಿನ ಜೊತೆಗೂ ಸಿಗ್ತಿರುತ್ತೆ.
ಸಿಗ್ತದೆ.
ಬಟ್ ಬೋರ್ವೆಲ್ ಫ್ಲೋರೈಡ್ ಇರುತ್ತೆ, ಅದ್ರಲ್ಲಿ ಏನಾರು ಇಳುವರಿ ಹೆಚ್ಚು ಕಡಿಮೆ ಆಗುತ್ತೆ?
ಕ್ಲೋರೈಡ್ ಇರುತ್ತೆ, ಅದಕ್ಕೆ ಸೆಕೆಂಡ್ರಿ ನ್ಯೂಟ್ರಿಯೆಂಟ್ಸ್ ಅಂತಾರಲ್ಲ, ಅಂಥವೆಲ್ಲ ಚೆನ್ನಾಗಿ ಕೊಟ್ಕೊಂಡ್ರೆ ಚೆನ್ನಾಗಿರ್ತದೆ.
ಹ್ಮ್ ಹ್ಮ್. ಚೆನ್ನಾಗಿ.
ಈ ತುಂಗಭದ್ರಾ ಅಂದ್ರೆ ದೇವ್ರು ಕೊಟ್ಟು ವರ ಇದು.
ಹ್ಮ್ ಹ್ಮ್. ತುಂಗಪಾನ, ಗಂಗಾ ಸ್ನಾನ.
ಗಂಗಾ ಸ್ನಾನ ತರ ದೇವ್ರು ಕೊಟ್ಟು ವರ ಇದು. ನಾವು ಇದ್ರ ಬಗ್ಗೆ ಹೆಚ್ಚಿಗೆ ಮಾತಾಡಕ್ ಬರಲ್ಲ ಕೂಡ.
ಎರಡನೇ ಮಾತಿಲ್ಲ. ಹ್ಮ್
ಅದು ನಮಗೆ ದೇವ್ರು ಕೊಟ್ಟ ಗಿಫ್ಟ್ ಅದು.
ಹ್ಮ್
ಬೋರ್ವೆಲ್ಗೆ ಸೆಕೆಂಡರಿ ನ್ಯೂಟ್ರಿಯನ್ಸ್ ಸ್ವಲ್ಪ ಮೇಂಟೆನೆನ್ಸ್ ಜಾಸ್ತಿ ಇರ್ತದೆ.
ಹ್ಮ್
ಈ ನೀರಾವರಿಗಿಂತ 1 ರೂಪಾಯಿ ಖರ್ಚು ಜಾಸ್ತಿ ಬರ್ಬೋದು ಮೋಸ್ಟ್ಲಿ.
ಹ್ಮ್ ಹ್ಮ್
ಹಂಗಾಗಿ ಈ ವೆರೈಟಿ ಆದರೆ ನಂಬರ್ 1 ವೆರೈಟಿ. ಸ್ಟೋರೇಜ್ ಕೆಪಾಸಿಟಿ ಮಾತ್ರ ಈ ವೆರೈಟಿ ಬಂದಂಗೆ ಬೇರೆ ಯಾವ ವೆರೈಟಿಗೂ ಬರಲ್ಲ.
ಹ್ಮ್.
ತೆನೆ ಮುರಿದ ಮೇಲೆ ಮಿನಿಮಮ್ 60 ದಿನ
ಈ ಸ್ಟೋರೇಜ್ ಕೆಪಾಸಿಟಿ ಅಂದ್ರೆ ಸರ್ ಭಾಳ ದಿವಸ ಒಂದ್ ಹತ್ರ ನಾವೆಲ್ಲರೂ ಕೂಡಿ ಹಾಕಿದ್ರ
ಕೂಡಿ ಹಾಕಿದ್ರೆ ಅಂದ್ರೆ ಮತ್ತೆ ಜಿನ್ನಕ್ ಕೂಡ ಹಾಕೋದ್ ಬೇಕಿಲ್ಲ. ಅಂದ್ರೆ ಮಿಷಿನ್ಗೆ ತೆನೆ ಸಮೇತನೇ ನಮ್ಮ ಬಳ್ಳಾರಿಯಲ್ಲಿ ನಮ್ಮ ಗ್ರಾಮದಲ್ಲಿ ಆದ್ರೆ ಮಿನಿಮಮ್ 90ರಿಂದ 95 ದಿನ ತೆನೆನೇ ಕೂಡಿಡ್ತಾರೆ.
ತೆನೆ ಸಮೇತ. ಹಾ ಹಾ ತೆನೆನ ಕೂಡಿ ಇಡ್ತೀರಿ ಸರ್?
90 ದಿನ ಮ್ಯಾಕ್ಸಿಮಮ್ ಅದು.
ಅಂದ್ರೆ ಸರ್ ಹಿಂದೆ ಕಟಾವು ಮಾಡಿ ಮಾರಲ್ಲ.
ಒಂದು ಈಸಿ ಮಾತು ಹೇಳ್ತೀನಿ ನೋಡ್ರಿ, ನಮಗೆ ಔಟ್ಸೈಡ್ ತಗೊಂಡೋಗಕ್ಕೆ ಇವಾಗ ಎಲ್ಲ ನೀರಾವರಿ ಏರಿಯಾ, ಎಲ್ಲ ಸ್ವಲ್ಪ ತ್ಯಾವ್ ಜಾಸ್ತಿ, ಔಟ್ಸೈಡ್ ತಗೊಂಡೋಗಕ್ಕಾಗಲ್ಲ.
ಹಾಂ ರೀ. ಹಾಂ ಸರ್. ಹ್ಞೂ
ನಾವೇನ್ ಮಾಡ್ತೀವಿ ಇವಾಗ ಹೆಂಗ್ ಹಾಕಿದೀನಿ ನೋಡ್ರಿ, ಇಲ್ಲಿ ಹೊಲ ಮಧ್ಯದಾಗ ಹಾಕಿನಿ ನಾನು ಇದನ್ನ.
ಹಾಂ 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 ಸರ್.
ನಾವು ಜಿನ್ನ ಆಡ್ಸಕ್ಕೂ ಜಾಗನೂ ಇಲ್ಲ ನಮ್ಗೆ.
ಹಾಂ ಸರ್.
ಇವಾಗ ಏನ್ ಮಾಡ್ತೀನಿ ನಾನು, ಇದನ್ನೇ ನಾನು ಸಮ್ಮರ್ ವರೆಗೂ ವೇಟ್ ಮಾಡ್ತೀನಿ. ಯಾವಾಗ ಸಮ್ಮರ್ ಅಂದ್ರೆ ಜನವರಿ ಲಾಸ್ಟ್ ವರೆಗೂ ವೇಟ್ ಮಾಡ್ತೀನಿ.
ಬೇಸಿಗೆವರೆಗೆ ಸರ್. ಹಾಂ ಸರ್.
ಜನವರಿ ಲಾಸ್ಟ್ ವರೆಗೂ ತೆನೆ ಹಿಂಗೆ ಇದ್ರೆ ಏನೇನು ಒಂದು ಕಾಳುನು ಕೆಡಲ್ಲ, ಫಂಗಸ್ ಬರಲ್ಲ, ಏನು ಆಗಲ್ಲ.
ಹಾಂ ಅದು ಫಂಗಸ್ ಬರಲ್ಲ ಸರ್, ಕಲರ್ ಪೇಡ್ ಆಗಲ್ಲ.
ಮ್ಯಾಕ್ಸಿಮಮ್ ನಾನು ಎಕ್ಸಾಕ್ಟ್ ಆಗಿ ಹೇಳ್ತೀನಿ, ಇದನ್ನ ಮಾತ್ರ 90 ದಿನ ಇಟ್ರು ಏನೂ ಆಗಲ್ಲ.
ಹಾಂ ಓ, ಈ ಕಟಾವು ಮಾಡಿ ಮತ್ತೆ 90 ದಿವ್ಸ ತೆನೆ ಸಮೇತ ಇಟ್ಟರು ಏನೋ ಹಾಳಾಗಲ್ಲ.
ಅವಾಗ ಎರಡನೇ ಬೆಳೆ ಬಂದ್ಮೇಲೆ ಎರಡು ಸೇರಿ ಜಿನ್ನಕ್ಕೆ ಹಾಕಿರೋ ಸಂದರ್ಭನೇ ಜಾಸ್ತಿ ನಮ್ದು.
ಓ, ಎರಡು ಸೇರಿಸ್ತೀರಿ, ಮುಂಗಾರು ಮತ್ತು ಹಿಂಗಾರು ಹಂಗಂದ್ರು.
ಹಿಂಗಾರು ಸೇರಿಸಿ ಜಿನ್ನಕ್ಕೆ ಹಾಕಿರೋ ಸಂದರ್ಭನೇ ಜಾಸ್ತಿ ನಮ್ದು.
ಹ್ಞೂ ಹ್ಞೂ
ಹಂಗಾಗಿ ಒಳ್ಳೆ ವೆರೈಟಿ ರೈತರು ಬಳಸ್ಕೊಳ್ರಿ.
ಹ್ಞೂ ಹ್ಞೂ
ನಾನು ವ್ಯಾಪಾರ ದೃಷ್ಟಿಯಿಂದ ಹೇಳಲ್ಲ, ಮಾಮೂಲು ಒಂದು ರೈತ ಆಗಿ ಹೇಳ್ತೀನಿ.
ಹ್ಞೂ ಹ್ಞೂ
ಯಾಕಂದ್ರೆ ಈ ವಿಡಿಯೋ ನೋಡೋರು ಬಳ್ಳಾರಿಯವರಾಗಿರ್ಬೋದು, ದುರ್ಗದವರಾಗಿರ್ಬೋದು, ಚಳ್ಳಕೆರೆಯವರಾಗಿರ್ಬೋದು, ಶಿವಮೊಗ್ಗದವರಾಗಿರ್ಬೋದು.
ಹ್ಞೂ ಹ್ಞೂ
ಯಾಕಂದ್ರೆ ಎಲ್ಲರೂ ನಮ್ಮ ಅಂಗಡಿಗೆ ಬಂದು ತಗೊಳ್ರಿ ಅನ್ನೋದಕ್ಕೇನು ಬರಲ್ಲ ಇದು.
ಹ್ಞೂ ಹ್ಞೂ ಹಾಂ
ಒಳ್ಳೆ ವೆರೈಟಿ ಇದು. ಎಲ್ಲಿ ಕೇಳಿದ್ರು ಸಿಗ್ತದೆ. ನೀವು ಬೈ ಚಾನ್ಸ್ ಈ ಯೂಟ್ಯೂಬರ್ಗೂ ಹೆಲ್ಪ್ಲೈನ್ ನಂಬರ್ ಇದೆ ಇದು.
ಹಾಂ ಸರ್.
ಹೆಲ್ಪ್ಲೈನ್ ನಂಬರಿಗೆ ಫೋನ್ ಮಾಡಿದರೆ ಅದು ಎಲ್ಲಿ ಸಿಗ್ತದೆ ಹೇಳ್ತಾರೆ.
ಹ್ಞೂ ಹ್ಞೂ
ಬಳ್ಳಾರಿಯಲ್ಲಿ 2-3 ಶಾಪ್ ಇದೆ, ಬೇರೆ ಎಲ್ಲ ಕಡೆನೂ ಶಾಪ್ ಇದೆ,
ಅಂದ್ರೆ ಸರ್ ನುಜೂಡು ಕಂಪನಿ ಹೆಲ್ಪ್ ನಮ್ಮ ನಂಬರಿಗೆ ನಾವು ಇದು ಮಾಡಿ.
ಎಲ್ಲರಿಗೂ ಸಿಗ್ತದೆ.
ಹಾಂ ಸರ್.
ಹಂಗಾಗಿ ಈ ಸದ್ಬಳಕೆ ಮಾಡ್ಕೊಳ್ರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ವೆರೈಟಿನ ಬಂದು ಸ್ಟೋರೇಜ್ ಮಾತ್ರ ಒಂದು ಎಲ್ಲರೂ ರೈತರು ಜ್ಞಾಪಕದಾಗ ಇಟ್ಕರಿ.
ಹ್ಞೂ ಹ್ಞೂ
ಮಳೆ ಗಿಳೆ ಬಂದತ್ತಂದ್ರೆ ಅವಸರ ಬೀಳಕ್ ಹೋಗ್ಬೇಡ್ರಿ. ಒಂದ್ಸಾರಿ ತೆನೆನೊಂದೇ ರೊಟೇಟ್ ಮಾಡ್ಕೊಳ್ರಿ.
ಹ್ಞೂ ಹ್ಞೂ
ಮಳೆ ಬಂದು ನೆಂದೋಯ್ತು ಅನ್ಕ ಹಿಂಗೆ, ನಾನೇನು ಇದಕ್ಕೆ ತಾಡ್ಪಲ್ ಒದ್ಸಲ್ಲ, ಇದಕ್ಕೆ ಹಿಂಗೆ ಇರ್ತತೆ, ಹಿಂಗೆ ನೆಂದೋತತೆ.
ಹ್ಞೂ ಹ್ಞೂ
ಮಳೆ ಬಂದ್ರೆ 2 ಸಾರಿ ಮಳೆ ಬಂದ್ರು ನೆನೀತತೆ, ಒಂದ್ ಸಾರಿ ಮಳೆ ಬಂದ್ರು ನೆನೀತತೆ.
ಹಾಂ ಸರ್. ಹ್ಞೂ
ಆದ್ರೆ ಒಂದು ಮಾತ್ರ ಮರಿಬೇಡ್ರಿ, ಮಳೆ ಬಂದವಾಗೆ ಒಂದ್ 3-4 ದಿನ ಬಿಟ್ಟು ಒಂದ್ಸಾರಿ ರೊಟೇಟ್ ಮಾಡ್ಕೊಳ್ರಿ.
ಹ್ಞೂ ಹ್ಞೂ
ಅಂದ್ರೆ ತೆನೆ ಕೆಳಗ್ ನೆಲ ಏನ ನೆಂದಿದ್ರಿಗಿನ ಆರ್ಬೇಕಲ್ಲ ಅದು, ಅದಕ್ಕೋಸ್ಕರನೇ ಒಂದ್ಸಾರಿ ತೆನೆ ರೊಟೇಟ್ ಮಾಡ್ಕೊಂಡ್ರೆ ಚೆನ್ನಾಗಿರ್ತದೆ.
ಹ್ಞೂ ಹ್ಞೂ ಹಾಂ
ಹೀಲ್ಡಿಂಗ್ ಒಳ್ಳೆಯ ಇದೆ, ರೇಟ್ ಚೆನ್ನಾಗಿದೆ.
ಹ್ಞೂ ಹ್ಞೂ
ಎರಡನೇ ಬೆಳೆಗೂ ಆಯ್ಕೆ ಮಾಡ್ಕೊಳ್ರಿ. ಬೇರೆ ಸೀಡ್ಗಿಂತ ಹಿಲ್ಟ್ ಅಂತೂ ಬರಲ್ಲ ಇದಕ್ಕೆ.
ಹ್ಞೂ
ಇನ್ನೊಂದು ಎರಡನೇ ಬೆಳೆಗೆ ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ ಲಾಸ್ಟಿಗೆ ಇದು.
ಹಾಂ ಸರ್.
ಎರಡನೇ ಬೆಳೆಗೆ ಟ್ರೈಕೋಡರ್ಮಾ ಸುಡೋಮೋನಸ್ ಕಂಪಲ್ಸರಿ ಕೊಡ್ರಿ.
ಹಾಂ ಹಾಂ ಮಣ್ಣಾಗ ಕೊಡ್ಬೇಕಾ ಸರ್? ಬೀಜೋಪಚಾರ ಮಾಡ್ಬೇಕು.
ಮಣ್ಣಿನ ಕೊಡ್ರಿ. ಮನೆ ಕೊಟ್ಟಿಗೆ ಗೊಬ್ಬರದಾಗ ಏನಿಲ್ಲ, ಒಂದು ಕೊಟ್ಟಿಗೆ ಗೊಬ್ಬರ ಇಷ್ಟಿತ್ತಲ್ಲ, ಒಂದ್ 4 ಕೆಜಿ ಹಾಕಿ ಒಂದು ರೊಟೇಟ್ ಮಾಡಿರ್ರಿ.
ಹ್ಞೂ
ಒಂದ್ 4 ದಿನ ಅದು ಅಂದ್ರೆ ಎರಡನೇ ಬೆಳಿಗ್ಗೆ ಕಂಪ್ಲೀಟ್ ಕೊಡಕ್ಕಾಗಲ್ಲ, ಒಂದ್ ಸ್ವಲ್ಪ ಮಣ್ಣಿನ ಕಲ್ಸ್ಕೊಳ್ರಿ.
ಹ್ಞೂ
ಕಲ್ಸ್ಕೊಂಡು ಅದನ್ನ ಹಾಕ್ರಿ, ಹಿಲ್ಟ್ ಅನ್ನೋದು ದೂರ ಆಗುತ್ತೆ, ಬೆಳೆ ಹೆಚ್ಚಿಗೆ ಆಗುತ್ತೆ.
ಇನ್ನೊಂದು ನಮ್ಮ ರೈತರ ಸ್ವಭಾವ ಹೆಂಗೈತೆ ಅಂದ್ರೆ, ಈಗ ಕಡಿಮೆ ರೇಟಿಂದ ಹೇಳಿದ್ರೆ ಕಿವ್ಯಾಕ್ ಹಾಕೊಳ್ಳಲ್ಲ.
ಹ್ಮ್.
ನಾನು ಅದೊಂದು ಹೇಳಕ್ ಇಷ್ಟಪಡ್ತೀನಿ.
ಹ್ಮ್.
ಯಾವಾಗ ಟ್ರೈಕೋಡರ್ಮ ಸುಡೋಮೋನಸ್ ಎರಡು ಕಲ್ತ್ 150 ರೂಪಾಯಿಗೆ ಬರ್ತದೆ, ಹಾಕ್ರಪ್ಪ ಒಂದ್ಸಾರಿ ಅಂತಂದು ಹೇಳಿದ್ರೆ ಕೇಳೋರು ಕಡಿಮೆ ಜನ ಆದ್ರು.
ಹ್ಮ್. ಹ್ಮ್.
ಹಂಗಾಗಿ ಸ್ವಲ್ಪ ದುಡ್ಡು ಕಡಿಮೆ ಅಂತ ಲೇಜಿ ಮಾಡಬೇಡ್ರಿ. ಅದು ಕೊಟ್ಕೊಂಡ್ರೆ ನೀವು ನೆಕ್ಸ್ಟ್ ಕೊಡೋ ಗೊಬ್ಬರನು ಕಡಿಮೆ ಆಗುತ್ತೆ, ರೋಗನೂ ಕಡಿಮೆ ಆಗುತ್ತೆ, ಒಳ್ಳೆ ಇಳುವರಿ ಬರ್ತತೆ, ಹಿಲ್ಟ್ ಅನ್ನೋದು ಬರಲ್ಲ.
ಬರಾಗಿಲ್ಲ ಸರ್.
ಬರಲ್ಲ.
ಹ್ಮ್.
ಮಾಮೂಲು ಮುಂಗಾರಿನಾಗ ಇಲ್ಟ್ ಬರಲ್ಲ ನಮಗೆ ಏರಿಯಾದಾಗ, ಹಿಂಗಾರಿನಾಗ ಇಲ್ಟ್ ಬರ್ತದೆ ಅಂತಿದ್ರು.
ಹ್ಮ್. ಅಂದ್ರೆ ಹಿಂಗಾರ ನೆಟೆ ರೋಗ ಬರೋ ಸಾಧ್ಯತೆ ಇರ್ತದೆ.
ನೆಟೆ ರೋಗ ಬರೋ ಸಾಧ್ಯತೆ ಇರ್ತದೆ.
ಹ್ಮ್.
ಅದಕ್ಕಾಗಿ ನಾನು ಟ್ರೈಕೋಡರ್ಮ ಸುಡೋಮೋನಸ್ ಒಂದೇ ಬೆಳೆಗೆ ಕೊಟ್ಟಿಲ್ಲ, ನಾನೇ ಕೊಟ್ಟಿಲ್ಲ ಅವ್ರು. ಯಾಕೆ ಎರಡನೇ ಬೆಳೆಗೆ ಕಂಪಲ್ಸರಿ ಕೊಡ್ತೀನಿ. ಚೆನ್ನಾಗಿ ಬರ್ತದೆ ಬೆಳೆ, ಚೆನ್ನಾಗಿ ಬರ್ತದೆ ಕಲರು. ಆದ್ಮೇಲೆ ಟ್ರೈಕೋಡರ್ಮ ಸುಡೋಮೋನಸ್ ಕೊಟ್ಟಿರೋ ಹೊಲಗಳು ಕಲರ್ನ ನೀವು, ನಾನು ಕೆಲವು ಇವಾಗ ನನಗೆ ಇವ್ರು ಸಿಕ್ಕಾರೆ ಇವಾಗ ಮಾತಾಡ್ತಾ ಇದ್ದೀನಿ ಅಷ್ಟೇ. ಕೆಲವು ಸಂದರ್ಭದಾಗ ನಾನು ಮಾತಾಡಬೇಕು, ರೈತರ ಹತ್ರ ಭಾಳ ಇನ್ಫಾರ್ಮೇಶನ್ ಕೊಡೋದಿದೆ, ಕೊಡ್ತೀನಿ. ನನಗೆ ಟೈಮ್ ಸಿಕ್ಕರೆ ಇನ್ನೊಂದ್ಸಾರಿ ಇವ್ರನ್ನ ಕರೆಸಿ ಇವ್ರ ತಕ್ಕ ಮಾತಾಡಿ ಇನ್ನೂ ಸ್ವಲ್ಪ ಹೇಳ್ತೀನಿ. ಆದರೆ ವ್ಯಾಪಾರ ದೃಷ್ಟಿಯಿಂದಲ್ಲ, ಒಂದೇ ದೃಷ್ಟಿ, ರೈತ ಉಳಿಬೇಕು, ದೇಶ ಬೆಳಿಬೇಕು ಅನ್ನೋ ಉದ್ದೇಶದಿಂದನೇ ಹೇಳ್ತೀನಿ. ಕೆಲವು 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 ನಾನು ಕಲ್ತಿದ್ದೀನಿ, ಎಲ್ಲ ಕಲ್ತಿದ್ದೀನಿ ಅಂತ ಹೇಳಲ್ಲ. ಕೆಲವು ಕೆಲವು ಮಾಹಿತಿಗಳು ನಾನು ಚೆನ್ನಾಗಿ ಕಲ್ತಿದ್ದೀನಿ. ಆ ಕಲ್ತಿದ್ದನ್ನ ನಿಮ್ಮ ತಗ ಹಂಚ್ಕೊಳ್ಳೋಕೆ ನನಗೆ ಟೈಮ್ ಬೇಕು. ಹಂಗೆ ಟೈಮ್ ಸಿಕ್ಕಾಗ ಇನ್ನೊಂದೆರಡು ಇವ್ರ ಹತ್ರ ಮಾತಾಡ್ತೀನಿ. ಧನ್ಯವಾದ.
ಸ್ನೇಹಿತರೆ ನೋಡ್ರಿ, ಇಲ್ಲಿವರೆಗೆ ನಾವು ನಮ್ಮ ಶಂಕರ ಬಂಡೆಯ ಗ್ರಾಮದ ರೈತರ ಒಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ಅವರು ಸಾಲಿಂದ ಸಾಲು ಎರಡು ಎರಡು ಅಡಿ ಬಿಟ್ಕೊಂಡು ಅದನ್ನ ಮತ್ತೆ ವಾಪಸ್ ಅವರು ಯಾವುದೇ ಕೂಲಿನ ತೆಗಿಲಾರ್ದ ಮತ್ತೆ ವಾಪಸ್ ಎರಡೇ ಬೆಳೆ ಬೆಳಿತಾರೆ. ಅಂದ್ರೆ ನಾವು ಖರ್ಚು ಕಡಿಮೆ ಮಾಡ್ತೀವಿ. ಅಂದ್ರೆ ಅದನ್ನ ರೋಟೋವೇಟರ್ ಹೊಡೆದ್ರೆ ಒಂದ್ ಎಕರೆಗೆ 1500 ರೂಪಾಯಿ ರೋಟೋವೇಟರ್ ಹೊಡೆದ್ರೆ, ಈ ತರ ಒಂದ್ ಎಕರೆಗೆ 1500, ಎರಡ್ ಸರಿ ರೂಟ್ ಮಾಡಿ ರೋಟೋವೇಟರ್ ಹೊಡೋದ್ಮೇಲೆ ಕ್ಲೀನ್ ಆಗುತ್ತೆ. ಮತ್ತೆ ಬೂದ್ ಬಿಡೋಕು ಅದು ಸುಮಾರು ಒಂದು 5-6 ಸಾವಿರ ರೂಪಾಯಿ ಖರ್ಚು. ಅದು ಯಾವುದೇ ಖರ್ಚು ಬೇಡ, ನಮ್ದು ಮೊದ್ಲು ಹೊಲ ನೀಟ್ ಇಟ್ಕೊಂಡ್ರೆ ಇದೇ ಕೂಲಿಯಲ್ಲಿ ನಾವು ಬೀಜ ನಾಟಿ ಮಾಡ್ಬೋದು. ಜೊತೆಗೆ ಅವರು ಮೆಕ್ಕೆಜೋಳ ಬೆಳೆಯನ್ನ ಯಾವ ತರ ನಾವು ಬಂದಂತ ಬೆಳೆಯನ್ನ ನಾವು ವರ್ಷ ಪೂರ್ತಿ ಕಾಯ್ದಿಡಬೇಕು ಮತ್ತು ಯಾವ್ದು ಕಂಪನಿಯ, ಅದು ನಮ್ದು 41444 ನುಜೂಡ್ ಕಂಪನಿಯ ಇದು ತಳಿಯ ಒಂದು ಮೆಕ್ಕೆಜೋಳನ ನಾವು ಒಂದು ತಿಂಗಳ 3 ತಿಂಗಳವರೆಗೆ ಇಟ್ಟರು ನಮಗೆ ಏನು ಕೆಡಲ್ಲ ಅಂತ ಅವರ ಮಾಹಿತಿ. ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.